Hi all, welcome back to Pooja Ranganath vlog. So guys, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ನೆನ್ನೆದೇ, ನಿನ್ನೆ ಎಲ್ಲ ಅಡಿಕೆ ಮಿಷಿನ್ಗೆ ಹಾಕ್ಸಿದ್ವಲ್ಲ, ಅದು ಇವತ್ತು ಆಯ್ತಾ ಇದ್ದಾರೆ.
ವಿಡಿಯೋ ಮಾಡ್ತೀನಿ ಇವಾಗ, ಅವ್ರ ಇವ್ರದ್ದೆಲ್ಲ ಮಾತಾಡಬೇಡ್ರಿ.
ಹ್ಮ್ ಹ್ಮ್. ಯಾಕಮ್ಮ?
ಹಾಂ,
ಯಾಕೆ ಇವತ್ತು ಇಡಿ?
ನಾನು ಯೂಟ್ಯೂಬ್ ಮಾಡ್ತೀನಿ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಾರು ನೋಡಿರು ವಿಡಿಯೋದ.
ಹ್ಮ್. ನಾವು ನಮ್ದಲ್ವೇನಮ್ಮ ಮಾತಾಡ್ತಾ ಇರೋದು.
ಅಯ್ಯೋ ಹೇಳಿದ್ದು ವಿಡಿಯೋ ಮಾಡ್ತೀನಿ, ಅರ್ಥ ಯಾರ್ದು ಮಾತಾಡಬೇಡ್ರಿ.
ಹ್ಮ್ ಹ್ಮ್ ಹ್ಮ್. ಸರಿ ಅಮ್ಮ, ಮಾಡ್ಕೊಳಮ್ಮ.
ಯಾಕ ನಿಂಗಜ್ಜಿ ನೋಡ್ತಾ ಇತ್ತು, ನಿಂಗಜ್ಜಿಗೆ ಒಂಚೂರು ಜೂಮ್ ಹಾಕೋಣ.
ಹ್ಮ್.
ಸೈಲೆಂಟ್ ಆದ್ರಪ್ಪ ಪೂರ್ತಿನ.
ಇನ್ನೇನ್ ಮಾಡೋಣಮ್ಮ? ಮಾತಾಡ್ಬೇಡ್ರಿ ಅಂದಲ್ಲ. ನಾನೇ ಮಾತಾಡ್ತಿದ್ವಲ್ಲ, ಅದ್ ಕೊಡ್ತೆ ಇದ್ ಕೊಡ್ತೆ ಅಂತ.
ಹ್ಞೂ
ನೀವು ಮಾತಾಡ್ಬೇಡ್ರಿ ಅಂದ್ರೆ ನಾ ಮಾತಾಡ್ಲಿಲ್ಲ.
ಬಲ್ಪ್ ಹಾಕಿ ಒಲೆ ಹೊಲ್ದೆಲ್ಲ ಬೂದಿ ಹಚ್ಚಿ ಇಲ್ಲಿ ಸೊಂಪ್ರಂಗ್ ನೀರವೆ ನಾರಾಜ
ಹ್ಞೂ
ಎಲ್ಲ ಕ್ಲೀನ್ ಮಾಡಿ.
ನಾಯಿ ಬಾಯ್ತು.
ಎತ್ತಿ ಈಗ ಇಕ್ಕಿ ಆಮೇಲೆ ಉಸ್ಕೊಂಡಾಗ ಇನ್ನೊಂದ್ಸತಿ ಬೇಸಾಕು.
ಸೊ ಗೈಸ್, ಅಡಿಕೆ ಆಯ್ದಿದ್ದೆಲ್ಲ ಮುಗೀತು. ಅದನ್ನೆಲ್ಲ ಬೇಯಿಸಾಕ್ಬಿಟ್ರೆ ಚೆನ್ನಾಗಿ ಒಣ್ಕೊಳುತ್ತೆ ಅಂತಂದು. ಸ್ವಲ್ಪ ಬಿಸಿಲು ಅಷ್ಟೇನು ಕಾಣಿಸ್ತಿಲ್ಲ, ಸ್ವಲ್ಪ ಮಾತ್ರ ಪರವಾಗಿಲ್ಲ ಅಷ್ಟೇ. ಅದಕ್ಕೆ ಅಡಿಕೆ ಎಲ್ಲ ಬೇಯಿಸ್ಬಿಟ್ಟು ಮೇಲ್ಗೆ ಮೇಲೆ ಹಾಕಿದ್ರೆ ಅದ್ರ ಪಾಡಿಗೆ ಅದು ಒಣಗ್ತಿರುತ್ತೆ, ಮತ್ತು ಬೇರೆ ಕೆಲಸಕ್ಕೂ ನಮ್ಗೆ ಯೂಸಿ ಆಗುತ್ತೆ ಅಂತ.
ಅಡಿಕೆ ಬೇಯಿಸ್ತಿದ್ದೀವಿ ಗೈಸ್. ಅದು ಕೊಳಗ ಅಗ್ಲ ಇದ್ದಿದ್ರೆ ಚೆನ್ನಾಗಿ, ಅದು ಉದ್ದ ಇರೋದಕ್ಕೆ ಒಂಥರ ತಳ ಹತ್ತದಂಗೆ ಆಗ್ತೈತೆ ಅದು.
ಹ್ಮ್ ಹ್ಮ್.
Full busy
ಬೀಜಿನತ್ತ ಏನ್ ಮಾಡ್ತೀಯ?
manager.
ಹಾ, ಕರೆಕ್ಟಾಗಿಲ್ಲ ಈಗ.
ಹ್ಞೂ ಹ್ಞೂ ಕರೆಕ್ಟಾಗಿ ಐತೆ ಹೇಳು.
ಹಾ. ಅವಾಗ ಸರಿ ಸಿಪ್ಪಾಗಿತ್ತು.
ಹ್ಞೂ.
ಆಗಲೇ ಮನೆ ಹತ್ರ ಬಂದು ಬಟ್ಟೆ ಎಲ್ಲ ತೊಳೆದಾಕಿ ಬ್ಲೌಸ್ ಸ್ಟಿಚ್ ಮಾಡೋದಿತ್ತು, ಹಾಗೆ ಬ್ಲೌಸೆಲ್ಲ ಸ್ಟಿಚ್ ಮಾಡ್ತಾಯಿದ್ದೆ. ಸ್ಟಿಚ್ ಮಾಡಿರೋ ಬ್ಲೌಸ್ಗೆ ಉಕ್ಸಾಕ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು. ನಾನು ಹೊಲ್ದ್ರ ಹತ್ರ ಬಂದಿದ್ದೀನಿ, ಅಡಿಕೆ ಒಂದು ಸರಿ ಹಾಕಿದ್ದೀನಿ, ಅದನ್ನು ಒಂದು ಸ್ವಲ್ಪ ತಿರುವು ಬಿಟ್ಟು ತಿರುವುತ್ತಾ ಇರ್ರಿ ಬಂದೆ ಅಂತಂದು. ಇನ್ನೇನು ಕುದೀತಿತ್ತಲ್ಲ, ಅವ್ರು ಬರೋ ಅಷ್ಟರಲ್ಲಿ ಎತ್ತಾಕನ, ಬಂದಮೇಲೆ ಬೇರೆದು ಹಾಕ್ತಾರೆ ಅಂತಂದು ಎತ್ತಾಕ್ತಾಯಿದ್ದೀನಿ ನಾನೇ. ಹಾಗೆ ಬಿಟ್ಟರೆ ಏನಾಗುತ್ತೆ ಅಂದರೂ ಕೊಳಗ ಉದ್ದ ಇರೋದ್ರಿಂದ ಸೀದೋಗ್ಬಿಡುತ್ತೆ, ಜಾಸ್ತಿ ಹೊತ್ತು ಬಿಡೋಂಗಿಲ್ಲ. ಕುದ್ದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಕುದ್ದಿದ ತಕ್ಷಣ ಎತ್ತಾಕಬೇಕು, ಆವಾಗ ಸೀಯಲ್ಲ. ಸ್ವಲ್ಪ ಅಗಲ ಇದ್ದಿದ್ದರೆ ತಪ್ಪಲೆ ಚೆನ್ನಾಗಿತ್ತು, ಕೋವಿ ಥರ ಉದ್ದ ಇರೋದ್ರಿಂದ ಕೆಳಗಡೆ ತಲ ಸೀಯುತ್ತೆ, ಅದಕ್ಕೋಸ್ಕರ ನಾನೇ ಎಲ್ಲ ಎತ್ತಾಕ್ತಿದ್ದೀನಿ ಸ್ವಲ್ಪ ಸ್ವಲ್ಪನೇ. ನಮ್ಮ ಮನೆಯವ್ರು ಹೇಳಿದ್ರು ಸುಮ್ಮನೆ ತಿರುವುರಿ, ಎತ್ತಕ್ಕೆ ಹೋಗ್ಬೇಡ್ರಿ ಅಂತ. ಅದಕ್ಕೂ ಮತ್ತೆ ಸೀದೋಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಎತ್ತುತ್ತಿದ್ದೀನಿ ನಾನೇ. ನೋಡಿ, ಸಣ್ಣ ಪುಟ್ಟ ಕೆಲಸನಾದರೂ ನಾವು ಮಾಡಿಲ್ಲ ಅಂದರೆ ಹೆಂಗೆ ಅಲ್ವಾ? ನಮ್ಮ ಕೆಲಸನೇ ನಾವು ಮಾಡಿಲ್ಲ ಅಂದರೆ ಬೇರೆಯವ್ರ ಕೆಲಸ ಇನ್ನು ಹೆಂಗೆ ಮಾಡೋಕ್ಕಾಗುತ್ತೆ? ನಮ್ಮ ಮನೆಯವರೇನೋ ಏನು ಎತ್ತಬೇಡ ಅಡಿಕೆನ, ಸುಮ್ಮನೆ ತಿರುವು ಅಷ್ಟೇ, ನಿನ್ನ ಕೈಲಿ ಆಗಲ್ಲ, ಎತ್ತಕ್ಕೆ ಹೋಗಬೇಡ ಅಂತ ಹೇಳಿದರು. ಆದ್ರೂ ನಾನೇ ಎತ್ತುತ್ತಿದ್ದೀನಿ, ತಳ ಸೀದೋಗುತ್ತೆ ಅಂತಂದು. ಹೊಲ್ದತ್ರ ಕೆಲವೊಂದು ಸರಿ ಯಾರಾದರೂ ಕೂಲಿಯರು ಬಂದಿಲ್ಲ ಅಂದರೆ ನಾನು ಬರಲಾ ಅಂತ ಕೇಳಿದ್ರು ಅವ್ರು ಬೇಡ ಅಂತಾರೆ. ಬಂದು ಒಂದು ಕೆಲಸ ಮಾಡಿ ಅಲ್ಲಿ ನೋವು ಇಲ್ಲಿ ನೋವು ಅಂತೀಯ, ಏನು ಬೇಡ, ಮಕ್ಕಳು ನೋಡ್ಕೊ ಸಾಕು ಅಂತ ಹೇಳ್ತಾರೆ.
ಚೆನ್ನಾಗಿ ಕೊಯ್ಲಿ ಸುಮ್ಮನೆ ಅವೆಲ್ಲ ಎಲ್ಲ ಹುಲ್ಲು ಕಾಳು ಕೂಗಿ ಕಾಳು ಮ್ಯಾಕೆ ಬೀಳಾಗೆಲ್ಲ ತುಂಬಿಸ್ಕೊಬೋತಾರಲ್ಲ ಅದು.
ಅದಕ್ಕೋಸ್ಕರ
ಈಗೆಲ್ಲ ನಾ ತೆಗೆದು ಇದು ಬಿಡ್ತಾರೆ, ಪಳ್ಳಿ ಪಳ್ಳಿ ಬಿಡ್ತಾರಲ್ಲ ಸೊಗಡು ನೋಡು.
ಹ್ಞೂ ಹ್ಞೂ ನೋಡಿ ಗೈಸ್, ಅಡಿಕೆ ಎಲ್ಲ ನಾನೇ ಬೇಸಾಕಿದ್ದು.
ಹ್ಞೂ
ಈಗ ಬಂದರು ನಮ್ಮ ಮನೇಲಿ ಹೊಲ್ತಕ್ಕೆ ಹೋಗಿ.
ನೋಡು,
ಈ ಅಬೇಗೆ ನಿಂತ್ಕೊಳಕ್ಕಾಗಲ್ಲ ಹತ್ರದಾಗಿ.
ನಿನ್ ತೊಟ್ಟಿ ಹಾಕತ್ತಲ್ವೇ
ಎರಡು ತಟ್ಟಿ ಹಾಕಿದೀವಿ ಅಲ್ಲೇ, ಇನ್ನೊಂದು ತಟ್ಟಿಯೆಲ್ಲ ಆಗುತ್ತಲ್ಲ.
ನೋಡ್ದೆ?
ಹ್ಞೂ ಹ್ಞೂ ನಿಧಿ ತೆಗ್ದಂಗೆ ತೆಗಿತಿರೋದು ಅಡಿಕೆನ.
ಹಾಂ, ಕೆಳಗಡೆ ಎಲ್ಲ ಅಚ್ಚುಕಟ್ಟಾಗಿ
ನೋಡಲ್ಲಿ ಹೆಂಗೆ ಸೀದೈತಲ್ಲ ಅಂತ.
ಕೊಂಡ ತಿರುಗಿಸ್ತಾ ಇದೀನಿ ನೀನು.
ಬೋಂಡಲ್ಲ ಕಬಾಬು,
ಹ್ಞೂ
ಕಬಾಬ್ ತೆಲುಸ್ತಾವ್ರಂತೆ ಗೈಸ್. ಬರ್ತಾರೆ ಬಿಡು ತಿನ್ನಕ್ಕೆ ಅವರು.
ಹ್ಞೂ ಹ್ಞೂ
ನೀವೆಲ್ಲ ಬರ್ರಿ ಕಬಾಬ್ ತಿನ್ನಕ್ಕೆ.
ಅಡಿಕೆನ ಶೆಡ್ ಹತ್ರನೇ ಬೇಯಿಸ್ತಿರೋದು, ಫೀಲ್ಡ್ ಇರುತ್ತಲ್ಲ ಒಣಗಾಕೊಳಕ್ಕೆ ಎಲ್ಲ ಚೆನ್ನಾಗಿರುತ್ತೆ ಅಂತಂದು.
ಗೈಸ್ ನೋಡಿ, ಗೋಡಂಬಿ ಬಿಟ್ಟಿತ್ತಲ್ಲ, ಅದನ್ನು ಇವಾಗ ಒಲೆಗೆ ಹಾಕ್ಬಿಟ್ಟು ಎಲ್ಲ ತಕ್ಕೋಬೇಕು.
ಎಂತದು?
ಗೋಡಂಬಿ ಇದಕ್ಕೆ ಚೆನ್ನಾಗಿ ಕೆಂಡ ಮುಚ್ಚಿಬಿಟ್ರೆ ಆಯ್ತಷ್ಟೆ.
ಹಾಗೆ ಇದು ನೆಕ್ಸ್ಟ್ ಡೇ ವ್ಲಾಗು. ಏನಂದರೆ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದ್ದಿದ್ದರಿಂದ ಪ್ರೋಗ್ರೆಸ್ ಕಾರ್ಡೆಲ್ಲ ಕೊಟ್ಟಿದ್ರು, ನೋಡ್ತಾ ಇದ್ದಾರೆ ನೋಡಿ. ನಮ್ಮ ಮನೇಲೇನೋ ಡೀಪಾಗಿ ನೋಡ್ತಿದ್ದಾರೆ. ಆನ್ಸರ್ ಶೀಟೆಲ್ಲ ಕೊಟ್ಟಿರ್ತಾರಲ್ಲ, ಅದನ್ನು ನೋಡ್ತಾ ಇದ್ದಾರೆ. ನಾನೆಲ್ಲ ಮುಂಚೆನೇ ನೋಡಿದೆ.
ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಹಾಗೆ ಫೀಸ್ ಕಟ್ಟೋದಿತ್ತು, ಫೀಸ್ ಎಲ್ಲ ಕಟ್ಬಿಟ್ಟು ಮನೆ ಕಡೆ ಹೋಗೋಣ ಅಂತಂದು ಹೊರಡ್ತಾ ಇದ್ದೀವಿ ನೋಡಿ. ಪೇರೆಂಟ್ಸ್ ಮೀಟಿಂಗ್ ಇದ್ದಾಗ ಪ್ರತಿ ಸಲ ಹೋಗೋಕ್ಕಾಗಿಲ್ಲ ಅಂದ್ರೂ ಎರಡು ಸರಿ ಎರಡು ಸರಿ ಪೇರೆಂಟ್ಸ್ ಮೀಟಿಂಗ್ ಇಟ್ಟಾಗ ಒಂದು ಸರಿನಾದರೂ ಹೋಗ್ಬಿಟ್ಟು ಹುಡುಗರ ಪ್ರೋಗ್ರೆಸ್ ಕಾರ್ಡೆಲ್ಲ ನೋಡಿಕೊಂಡು ಬಂದರೆ ಯಾವ ಥರ ಇಂಪ್ರೂವ್ಮೆಂಟ್ ಆಗಿದೆ ಅನ್ನೋದು ಕೂಡ ನಮಗೂ ಗೊತ್ತಾಗುತ್ತೆ.
ಸೊ ಗೈಸ್, madugiriಯಿಂದ ಬಂದು ಹುಡುಗರು ಬಂದಿದ್ರಲ್ಲ, ಹುಡುಗರಿಗೂ ಸ್ನಾನ ಮಾಡಿಸ್ಬಿಟ್ಟು ಕಬ್ಬಿತ್ತು ಸ್ವಲ್ಪ ಕಬ್ಬಿತ್ತು ಸ್ವಲ್ಪ ಕಬ್ಬು ತಿಂದ್ಬಿಟ್ಟು ಕೂತ್ಕೊಂಡಿದ್ದೀವಿ. ಇವಾಗ ಬ್ಲೌಸು ಸ್ಟಿಚ್ ಮಾಡಬೇಕು.
ನೋಡಿ ಗೈಸ್, ಕಟಿಂಗ್ ಯಾವ ಥರ ಐತೆ, ಅವತ್ತು ತೋರಿಸ್ಲಿಲ್ಲ ಕಟಿಂಗ್. ನೋಡಿ ಯಾವ ಥರ ಐತೆ ಇವಾಗ ನೋಡಿ, ಎಲ್ಲ ಬೋರ್ಡ್ ಆಗಿ ಬಂದವು.
ಕುರಿ
ಡ್ಯಾಡಿ ಅಪ್ಪ ಹೆಂಗೆ ಹೆಂಗೆ ಹೇಳೋದು ಡ್ಯಾಡಿ ಕಟಿಂಗ್ ಮಾಡಿಸ್ಬೇಕಾರೆ ಯಾರು?
ಕುರಿ ಪಟ್ಟಿ ಮಾಡಿ ಕಟ್ಟಿಂಗ್ ಅದೇ ಹೇಳ್ತಾರೆ.
ಏಯ್ ಏಯ್ ಅಂದಲ್ಲ ಲೈ, ಡ್ಯಾಡಿ ಹೇಳ್ತಾರಲ್ಲ ಕಟಿಂಗ್ ಮಾಡಿಸ್ಬೇಕಾರೆ ಅವ್ರಿಗೇನೇನು ಏನಂತ ಹೇಳ್ತಾರೆ?
ಒಳ್ಳೆ ಕುರಿ ಪಟ್ಟಿ ಮಾಡ್ಬಿಟ್ಟು ಇಲ್ಲೆಲ್ಲ ಇದು ಮಾಡ್ರಿ.
ಕುರಿ ಪಟ್ಲಿಗೆ ಹೊಡೆದಂಗೆ ಹೊಡೀರಿ ಅಂತಾರ.
ನೋಡಿ ಗೈಸ್, ಅವರು ಅವ್ರ ಡ್ಯಾಡಿ ಏನಂದರೆ ಕಟಿಂಗ್ ಮಾಡ್ಸೋಕೆ ಕರ್ಕೊಂಡು ಹೋಗ್ತಾರಲ್ಲ ಅವಾಗ ಕುರಿ ಪಟ್ಲಿಗೆ ಹೊಡೆದಂಗೆ ಅತ್ತ ಹೊಡೆದಾಕ್ಬಿಡ್ರಿ ಅಂತ ಹೇಳ್ತಾರಂತೆ. ಅದಕ್ಕೆ ಹೇಳ್ತಾವ್ರೆ ಕುರಿ ಪಟ್ಲಿಗೆ ಹೊಡೆದಂಗೆ ಹೊಡೀರಿ ಅಂತ ಹೇಳ್ತಾವ್ರೆ ಅಂತಂದು.
ಮಾತಾಡ್ತೀರಾ?
ಬೇಡ ಅಂದೆ, ಯಾವಾಗಲೂ ಆಟ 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 ಅಂದ್ಕೊಂಡು ಯಾವಾಗ ನೋಡಿದ್ರು ಆಟ ಆಡೋದ್ರಾಗೆ ಓದಬೇಡ ಬರಿಬೇಡ. ತೆಗಿ ಬಿಡ, ಇನ್ನ ಮುಗಿಲಿಲ್ವೇನ ನಿಂದಿನ್ನ?
ನೋಡಿ
ಹೋಗು, ಕ ತಿಂದ್ಬಿಟ್ಟು ನೀಟಾಗಿ ಕೈ ತೊಳ್ಕೊಂಡು ಬಾಯಿ ತೊಳ್ಕೊಬರೋಗಿ ಹೋಗಿ ಹೋಗು.
ಅಮ್ಮ ಕಚ್ಚಕ್ ಬರ.
ಹ್ಞೂ ಕಡ್ದ್ಬಿಟ್ಟು ನೀಟಾಗಿ ಒಗೆದು ಬಾಯಿ ತೊಳ್ಕೊಂಬ, ಅದ್ರ ಡಸ್ಟ್ಬಿನ್ಗೆ ಹಾಕು ಹೋಗು, ಹೋಗಪ್ಪ.
ಸ್ನಾನ ಮಾಡ್ಕೊಂಡ
ಅಲ್ಲಿ ಪ್ರೋಗ್ರೆಸ್ ಕಾರ್ಡೆಲ್ಲ ನೋಡ್ಕೊಂಡು ಬಂದಿದ್ವಲ್ಲ, ಮಕ್ಕಳು ಬಂದಿದ್ರಲ್ಲ, ಅವ್ರಿಗೆ ಹೇಳ್ತಾ ಇದ್ದಾರೆ ನೋಡಿ. ನಮ್ಮ ಮನೇಲಿ ಈಗ ಹೊಲ್ದ ಹತ್ರ ಬ ಹೋಗಿದ್ರಲ್ಲ ಬಂದರು, ಏನರೋ ಇನ್ನೂ ಕ ಇಷ್ಟೇನಾ ಮಾರ್ಕ್ಸ್ ತೆಗಿಯೋದು, ಹಿಂಗೆ ಆದರೆ ಎಮ್ಮೆ ಕಾಯಕ್ಕೆ ಕಳಿಸ್ತೀನಿ ನಿಮ್ಮನ್ನು, ಎಮ್ಗಿಮ್ಮೆ ತಂದು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ನಂಗೆ ನಗು ಬರ್ತಿತ್ತು, ಅದಕ್ಕೆ ಒಂದು ವಿಡಿಯೋ ಆ್ಯಡ್ ಮಾಡಿದೆ. ಅದೊಂದು ಸ್ವಲ್ಪ ಸೌಂಡು ಅಷ್ಟಾಗಿ ಕೇಳಿಸ್ತಿರ್ಲಿಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಗೆ ಸಂಜೆ ಬೆಳಗ್ಗೆನೂ ಪೂಜೆ ಮಾಡೋಗಿದ್ದೆ, ಸಂಜೆ ಕೂಡ ಪೂಜೆ ಮಾಡೋಣ ಅಂತಂದು ಇವಾಗಲೂ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ದೀಪ ಹಚ್ಚಿ ಎಲ್ಲ ಪೂಜೆ ಮಾಡಿದ್ನೆಲ್ಲ ಸ್ನಾನ ಮಾಡಿಕೊಂಡು ಇವಾಗ ಒಂದು ಸರಿ ಪೂಜೆ ಮಾಡೋಣ ಅಂತಂದು ನಾನೇ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಬೇಕಾದ್ರೆ ರಂಗನಾಥ ಸ್ವಾಮಿ ಕೂಡ ಹೂವು ಕೊಟ್ಟರು. ಅದೇನೋ ಒಂಥರ ಅಟ್ಯಾಚ್ಮೆಂಟು, ಹೂವು ಕೊಟ್ಟರೆ ಸಾಕು ನಂಗೆ ಒಂಥರ ಖುಷಿ, ಏನೋ ಒಂಥರ ಫೀಲ್.
ಸೊ ಗೈಸ್, ಪೂಜೆ ಎಲ್ಲ ಮುಗೀತು.
ಈಗ ಅನ್ನಕ್ಕೆ ಇಟ್ಟಿದ್ದೀನಿ ಹುಡುಗರಿಗೆ ಊಟ ಮಾಡೋಕ್ಕೆ ಅಂತ. ಟೈಮು ಏಳು ಮುಕ್ಕಾಲಾಗಿದೆ. ಊಟ ಮಾಡಿಬಿಟ್ಟು ಮಲ್ಕೊಳೋದೆ.
ಹ್ಮ್ ನವಗ್ರಹಗಳು ಎಲ್ಲ ಇಕ್ಕವ್ರಿ ಎದ್ರುಗ.
ಸಂಜೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ವಿನುತಕ್ಕರೇನೋ ಶನಿಮಹಾತ್ಮನ ದೇವಸ್ಥಾನದ ಹತ್ರ ಪೂಜೆ ಮಾಡಿಸ್ತೀವಿ ಬರ್ರಿ ಅಂತ ಹೇಳಿದರು. ಅಂದರೆ ನಮ್ಮ ಮನೆ ಪಕ್ಕ ಇದ್ದಾರಲ್ಲ ಅವರು, ಅದಕ್ಕೋಸ್ಕರ ಅಲ್ಲಿ ಕೂಡ ಹೋಗಿ ಪೂಜೆ ಮಾಡಿಸ್ಕೊಂಡು ಊಟ ಮಾಡ್ಕೊಂಡು ಬಂದ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for the watching.